ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ನಿನ್ನೆ ಮೊನ್ನೆ ಒಂದು ಸುದ್ದಿಯನ್ನು ಹೇಳ್ತಾ ಇದ್ದೇನೆ, ಬ್ರಾಹ್ಮಣರು ಬುದ್ಧಿವಂತರು ಅಂತ. ಬುದ್ಧಿವಂತರೋ ದೊಡ್ಡರೋ ನಾನು ಯಾರು ವಿಶ್ಲೇಷಣೆ ಮಾಡೋದಕ್ಕೆ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಆದರೆ ಸಂಬಂಧ ಇತ್ತು, ಅದಕ್ಕೆ ಹೇಳಿದ್ದೆ. ಈಗ ಅತಿ ಬಹುಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರದ ಸ್ಪಷ್ಟನೆಯನ್ನು ಕೇಳುವ, ಪಡೆಯುವ, ನೀಡುವ ದೃಷ್ಟಿಯಿಂದ ಈ ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಏನು ಅಂತ ಹೇಳಿದ್ರೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನದ ಹಾಗೂ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಏಪ್ರಿಲ್ 13ನೇ ತಾರೀಕು ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಉದ್ದೇಶವೋ ದುರುದ್ದೇಶವೋ ಸದುದ್ದೇಶವೋ ನನಗೆ ಗೊತ್ತಿಲ್ಲ, ಸರ್ವ ಸದಸ್ಯರ ಸಭೆ ನಡೀತು. ರಾಜ್ಯದ ಅಡ್ವೊಕೇಟ್ ಜನರಲ್ ಆಗಿ ಕಾರ್ಯವನ್ನು ನಿರ್ವಹಿಸಿದಂಥವರು ಅಶೋಕ್ ಹಾರ್ನಳ್ಳಿಯವರ ಅಧ್ಯಕ್ಷತೆ ನಡೆದಂಥ ಸಭೆಯೊಳಗೆ ಒಂದಷ್ಟು ಗೊಂದಲಗಳಾಯಿತು ಅನ್ನುವಂಥ ವರದಿಯನ್ನು ನಾವು ಕೂಡ ಬಿತ್ತರವನ್ನು ಮಾಡಿದ್ದೇವೆ. 3 ಕಾಸಿಗೆ ಹರಾಜಾಯಿತು ಅಂತಲೂ ಹೇಳಿದ್ದೇವೆ. ವರದಿಯ ಭಾಗ ಒಂದು ಕಡೆಗೆ ಇರ್ಬೋದು. ಆ ಸಭೆಯಲ್ಲಿ ಗಮನಿಸಿದಾಗ ಒಬ್ಬರು ಕಾನೂನುಬದ್ಧವಾಗಿ ಒಂದು ವಿಷಯವನ್ನು ಪ್ರಸ್ತಾಪಿಸಲಿಕ್ಕೆ ಹೋದರು, ಆ ಪ್ರಸ್ತಾಪ ಮಾಡೋಕ್ಕಾಗಲಿಲ್ಲ ಅಂಥೇಳಿ ಒಂದು ಸ್ವಲ್ಪ ವಿಚಾರವನ್ನು ಹೇಳಿ ಕೆಳಗಡೆಗೆ ಇಳಿದ್ರು. ಅವರನ್ನು ಕಾನೂನಿನಲ್ಲಿ ಏನಿತ್ತು, ನೀವೇನು ಮಾಡಿದ್ರಿ, ನಿಮ್ಮ ವಾದವೇನು, ಅವರ ಪ್ರತಿವಾದವೇನು ಅನ್ನುವಂಥದ್ದು ಜನರಿಗೆ ತಿಳಿಸಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಸರ್ವ ಸದಸ್ಯರ ಸಭೆ ನಡೀತಕ್ಕಂಥದ್ದು ಕಾನೂನು ಬಾಹಿರ ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡಿರ್ತಕ್ಕಂತಹ ಸಹಕಾರಿ ಟೈಮ್ಸಿನ ಸಂಪಾದಕರಾಗಿ ಸಹಕಾರ ಸಂಘಗಳ ಹಾಗೂ ಸೊಸೈಟಿಗಳಿಗೆ ಸಂಬಂಧಪಟ್ಟಂಥ ಸಾಕಷ್ಟು ವಿಚಾರವನ್ನು ಅರ್ಥ ಮಾಡಿಕೊಂಡಿರೋದಲ್ಲ, ಜ್ಞಾನವನ್ನು ಇಟ್ಟುಕೊಂಡು ಆ ಬಗ್ಗೆ ನಿಖರವಾಗಿ ವಾದವನ್ನು ಮಾಡ್ತಕ್ಕಂಥವ್ರು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಜೊತೆ ಹಲವಾರು ವರ್ಷ ನಿಕಟ ಸಂಪರ್ಕದಲ್ಲಿರ್ತಕ್ಕಂಥ ಮೋಹನ್ ರವರು ನಮ್ಮ ಜೊತೆಲಿದ್ದಾರೆ. ಅವ್ರು ಏನು ಹೇಳ್ತಾರೆ ಕಣ ಮೋಹನ್ ಅವರೇ, ತಮಗೆ ತುಂಬ ಹೃದಯದ ಸ್ವಾಗತ.
ನಮಸ್ಕಾರ. ಹರಿ ಓಂ. ಗುರು ಹಿರಿಯರ ಆಶೀರ್ವಾದದಿಂದ, ಹರಿವಾಯು ಗುರುಗಳ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವನ್ನು suddi mrudanga ನ್ಯೂಸ್ನೊಂದಿಗೆ ನಾನು ಆರಂಭಿಸ್ತಾ ಇದ್ದೇನೆ. ನಮ್ಮ sudhimrudanga ನ್ಯೂಸ್ನ ಶ್ರೀಯುತ sudhindrakumar ರವರಿಗೆ ನಾನು ಧನ್ಯವಾದಗಳನ್ನು ಮತ್ತು ನನ್ನ ನಮನಗಳನ್ನು ಸಲ್ಲಿಸ್ತೇನೆ.
ಸರ್, ಈಗ ನಾನು ನೇರವಾಗಿ ವಿಚಾರಕ್ಕೆ ಬಂದ್ಬಿಡ್ತಾನೆ. ತುಂಬ ಎಳೆದಾಡೋದಕ್ಕೂ ನನಗೂ ಇಷ್ಟ ಇಲ್ಲ, ನಿಮಗೂ ಇಷ್ಟ ಇಲ್ಲ, ನೀವು ಒತ್ತಡ ಇದ್ದರೆ ಜನಕ್ಕೆ ಅದು ಬೇಕಾಗೇ ಇಲ್ಲ. ಬ್ರಾಹ್ಮಣರು ಬುದ್ಧಿವಂತರು ಅಂತಾರೆ, ನನಗೂ ಅದು ವಾದ ಬೇಡ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸರ್ವ ಸದಸ್ಯರ ಸಭೆ ನಡೀತಾ ಇತ್ತು ಭಾನುವಾರ ದಿವಸ. ಸಭೆ ಆರಂಭವಾಗಿ ಯಥಾ ಪ್ರಕಾರ 2-3 ಶ್ರದ್ಧಾಂಜಲಿಗಳು ಮತ್ತೊಂದು ಮುಗಿದಾದ್ಮೇಲೆ ತಾವು ವೇದಿಕೆಯನ್ನು ಹತ್ತಿ ಒಂದು ವಿಚಾರವನ್ನು ಮಂಡನೆ ಮಾಡಲಿಕ್ಕೆ ಹೋದ್ರಿ. ಏನು ವಿಚಾರವನ್ನು ಮಂಡನೆ ಮಾಡಲಿಕ್ಕೆ ಹೋದ್ರಿ? ಸರ್ವ ಸದಸ್ಯರ ಸಭೆ ಸರಿ ಇಲ್ಲ ಅಂತ ವಾದ ಮಾಡ್ತಾ ಇದ್ರಿ ಅಂತ ನನಗೆ ಅನಿಸಿದಂಥದ್ದು ಕಾನೂನುಬದ್ಧವಾಗಿ ಇರಲಿಲ್ವಾ? ಏನಾಗಿತ್ತು? ನೀವು ಯಾಕೆ ಅಲ್ಲಿ ವೇದಿಕೆ ಹತ್ತಿ ಆ ವಿಚಾರವನ್ನು ಹೇಳಲಿಕ್ಕೆ ಹೋದ್ರಿ? ನಿಮ್ಮ ಹತ್ರ ಏನು ದಾಖಲೆ ಇದೆ ಅನ್ನುವಂಥದ್ದನ್ನು ಬ್ರಾಹ್ಮಣರಿಗಷ್ಟೇ ಅಲ್ಲ, ಬ್ರಾಹ್ಮಣರ ಮೇಲೆ ವಿಶ್ವಾಸ ಇರ್ತಕ್ಕಂಥ ಬೇರೆಯವ್ರಿಗೂ ನೀವು ಸ್ಪಷ್ಟನೆ ಕೊಡಬೇಕಾಗತ್ತೆ. ಏನು ನಡೀತು?
ಎಲ್ಲ ಬ್ರಾಹ್ಮಣರಿಗೂ ಕೂಡ ನಾನು ಸ್ಪಷ್ಟವಾಗಿ ನನ್ನ ಒಂದು ದಾಖಲೆಗಳ ಮೂಲಕ ತಿಳುವಳಿಕೆಯನ್ನು ನೀಡೋದಕ್ಕೆ ಅಥವಾ ಮನವರಿಕೆ ಮಾಡಿಕೊಡೋದಕ್ಕೆ ಪ್ರಯತ್ನವನ್ನು ಪಡ್ತೇನೆ ಇವತ್ತಿನ ಸಹ ಈ ಒಂದು ವಾಹಿನಿಯ ಮೂಲಕ, sudhi mrudangada ವಾಹಿನಿ ಮೂಲಕ.
ಭಾನುವಾರದಂದು ನಡೆದಂಥ 23/3/2025ರಂದು ನಡೆದಂಥ ಶ್ರೀ ಚಂದ್ರಶೇಖರ ಭಾರತಿ ಕಲ್ಯಾಣ ಮಂಟಪದಲ್ಲಿ ನಮ್ಮ ಮಹಾಸಭೆಯನ್ನು ಆಯೋಜಿಸಲಾಗಿತ್ತು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದು. ಆ ಒಂದು ಬ್ರಾಹ್ಮಣ ಮಹಾಸಭಾದ ಆಯೋಜನೆಯ ಸಭೆ ಕಾನೂನು ಬಾಹಿರ ಅಂತ ಮೊದಲಿನಿಂದಲೂ ಕೂಡ ನನಗೆ ಗೊತ್ತಿತ್ತು. ಅದರ ಬಗ್ಗೆ ನಾನು ಈಗಾಗಲೇ ಅದನ್ನು deputy registrar of cooperative societies ಅಂತ ಏನಿದ್ದಾರೆ ಈ ಸಂಬಂಧಪಟ್ಟಂಥವ್ರಿಗೆ, ಅವರಿಗೆ ನಾನು ಇದರ ಬಗ್ಗೆ ಇದು ಕಾನೂನು ಬಾಹಿರ ಕ್ರಮ ಅಂತ ಹೇಳಿ ನಾನು ಅವರಿಗೆ ಈಗ ಕಳೆದ ವಾರ ಅವ್ರಿಗೊಂದು ಮನವಿಯನ್ನು ಕೂಡ ಕೊಟ್ಟಿದ್ದೆ ಅದರಲ್ಲಿ. ಆದರೆ ಆ ವ್ಯಕ್ತಿ ಅವರ ಜೊತೆಗೆ ಶಾಮೀಲಾಗಿ, ಯಾರು ಗಂಗಾಧರ್ ಅಂತಕ್ಕಂಥ deputy registrar of cooperative societies ಮತ್ತು ಜಿಲ್ಲಾ ನೋಂದಣಾಧಿಕಾರಿಗಳು ಮಲ್ಲೇಶ್ವರದಲ್ಲಿರ್ತಕ್ಕಂಥ ಕಚೇರಿ, ಅವರು ಇವರ ಜೊತೆಗೆ ಯಾರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಪದಾಧಿಕಾರಿಗಳೊಂದಿಗೆ ಶಾಮೀಲಾಗಿ ಒಂದು ಕಾನೂನು ಬಾಹಿರ ಆದೇಶ ಮತ್ತು ಸಂವಿಧಾನ ಬಾಹಿರ ಆದೇಶವನ್ನು ನೀಡ್ತಾರೆ. ಹೇಗೆ ಅಂತಂದರೆ ಅದರಲ್ಲಿ ಒಂದು 15/11/2024ರಂದು ಅವರು ಒಂದು ದಾಖಲೆಯನ್ನು ಇದನ್ನು ಮನವಿಯನ್ನು ಕೊಡ್ತಾರೆ. ಏನು ಅಂತಂದರೆ 2023-24ನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ನಡೆಸುವ ಬಗ್ಗೆ ಅಂತ ಹೇಳಿ ಕೊಡ್ತಾರೆ. ಅದರಲ್ಲಿ ಆ ಸಭೆಯನ್ನು ನಡೆಸೋದಕ್ಕೆ ಇವರು ಅರ್ಹರೇ ಅನರ್ಹರೇ ಅಂತಕ್ಕಂಥದ್ದನ್ನು ನಿರ್ಧರಿಸಬೇಕಾಗಿದ್ದು ಸರ್ಕಾರ. ಯಾಕೆಂತಂದ್ರೆ ಅಲ್ಲಿರ್ತಕ್ಕಂಥವ್ರು ಅವರು KCS ಅಧಿಕಾರಿಗಳು, ಗಂಗಾಧರ್ ಅಂತಕ್ಕಂಥವ್ರು ಯಾವುದನ್ನು ಕೂಡ ನಿರ್ಧರಿಸದೆ ಮುಂದೆ ಇರ್ತಕ್ಕಂಥ ಚುನಾವಣೆ ಏನಿದೆ, ಯಾವ ದಿನ ನಿಮ್ಮ ಚುನಾವಣೆ ನಡೀತು ಆ ದಾಖಲೆಗಳನ್ನೆಲ್ಲ ತಗೊಂಬನ್ನಿ ಅಂತಂದರೆ, ನಮ್ಮದು ಕಳೆದ ಬಾರಿ ಚುನಾವಣೆ 19/12/2021ರಂದು ನಡೆದಿತ್ತು, ಭಾನುವಾರದಂದು. ಆ ಚುನಾವಣೆ ಎಂದು ನಡೆದಿತ್ತು ಮತ್ತು ಆ ಚುನಾವಣೆಯ ಫಲಿತಾಂಶ ಏನಾಗಿದೆ ಅದನ್ನು ತಗೊಂಬನ್ನಿ ಅಂತ ಹೇಳಿ ಅವರು ಪರಿಶೀಲಿಸಿದರೆ ಇಷ್ಟೊಂದು ಘಟನೆ ದುರ್ಘಟನೆ ಯಾವುದು ಕೂಡ ನಡೀತಿರಲಿಲ್ಲ. ಇದಕ್ಕೆಲ್ಲ ನೇರ ಘಟನೆಗೆ ಕಾರಣ ಗಂಗಾಧರ್ ಅಂತಕ್ಕಂಥವ್ರು. ಅವರು ಏನು ಮಾಡ್ತಾರೆ, ಇಲ್ಲಿ ಒಂದು ದಾಖಲೆಯನ್ನು ಕೊಡ್ತಾರೆ. ಯಾವತ್ತು 21/11/2024ರಂದು ಒಂದು ದಾಖಲೆಯನ್ನು ಇವರಿಗೆ ಕೊಡ್ತಾರೆ. ಏನು ಅಂತಂದರೆ, ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಪತ್ರದಲ್ಲಿ 11ನೇ ಬ್ರಾಹ್ಮಣ ಮಹಾಸಮ್ಮೇಳನವನ್ನು ಹಮ್ಮಿಕೊಂಡಿರುವುದರಿಂದ ಹೊಸದಾಗಿ ಸೇರ್ಪಡೆಯಾಗಿರುವ ನೂತನ ಸದಸ್ಯರ ಪಟ್ಟಿ ಸಂಪೂರ್ಣವಾಗಿ ಸಿದ್ಧಪಡಿಸಲು ಹಾಗೂ 23-24ನೇ ಸಾಲಿನ ಆಡಳಿತ ವರದಿ ಹಾಗೂ ಲೆಕ್ಕಪತ್ರಗಳ ವಿವರಣೆಗಳನ್ನು ಮಂಡಿಸಿ ಸರ್ವಸದಸ್ಯರ ಸಭೆಯಲ್ಲಿ ಅನುಮೋದನೆ ಪಡೆದ ನಂತರ ಚುನಾವಣೆ ಘೋಷಿಸಬೇಕಾಗಿರುವುದರಿಂದ, ಇದನ್ನು ತಾವು ನೋಡಬೇಕಾಗುತ್ತೆ, ಚುನಾವಣೆ ಘೋಷಿಸಬೇಕಾಗಿರುವುದರಿಂದ ಕೇಂದ್ರ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ತೆಗೆದುಕೊಳ್ಳಲಾದ ನಿರ್ಣಯದಂತೆ 30ನೇ ಜೂನ್ ಮಾಹೆ 2025ರ ಒಳಗೆ ವಾರ್ಷಿಕ ಸರ್ವಸದಸ್ಯರ ಸಭೆ ಹಾಗೂ ಚುನಾವಣೆ ಸಭೆ ನಡೆಸಲು ಮಹಾಸಭೆಗೆ ಅನುಮತಿ ನೀಡಬೇಕೆಂದು ಮಹಾಸಭೆಯ ಅಧ್ಯಕ್ಷರು ಕೋರಿದ್ದಾರೆ. ಇಲ್ಲಿ ಕಾನೂನಿನ ಭಾಗ ತೆಗೆದುಕೊಂಡಾಗ, ಅಂದರೆ ಆರ್ಡ್ರು ತೆಗೆದುಕೊಂಡಾಗ, ಇದು ಲಾಫುಲ್ ಆರ್ಡ್ರು ಅಥವಾ ಯಾವ ಆರ್ಡ್ರು ಅವ್ರನ್ನೇ ಕೇಳಬೇಕಾಗತ್ತೆ.
ಅವ್ರನ್ನ ಕೇಳಬೇಕಾಗತ್ತೆ.
ಯಾಕೆಂದರೆ ನಮ್ಮಲ್ಲಿ ಹೇಗಂತಂದರೆ ಎರಡು ಬರುತ್ತೆ, ಒಂದು ಲಾಫುಲ್ ಡೈರೆಕ್ಷನ್ನು, ಒಂದು ಲಾಫುಲ್ ಆರ್ಡರ್ ಅಂತ. ಅವ್ರು ಯಾವ ರೀತಿ ಪರಿಗಣಿಸಿದರೆ ಗೊತ್ತಿಲ್ಲ. ಉಲ್ಲೇಖಿತ ಮಹಾಸಭೆಯ ಅಧ್ಯಕ್ಷರ ಮನವಿಯ ಮೇರೆಗೆ ಕರ್ನಾಟಕ ಸಂಘಗಳ ನೋಂದಣಿ ಕಾಯ್ದೆ 1059 ಕಲಂ 11(2) ಅವಕಾಶದ ಅನ್ವಯ, ಇನ್ನೊಂದ್ಸತಿ ಹೇಳ್ತೀನಿ, 11 ಸಬ್ ಕ್ಲಾಸ್ 2 ಕಲಂನ ಅನ್ವಯ ಮಹಾಸಭೆಯ ವಾರ್ಷಿಕ ಮಹಾಸಭೆಯನ್ನು, ಇದನ್ನು ಮಾನ್ಯ ಎಡಿಟರ್ ನೋಡಬೇಕಾಗತ್ತೆ, ವಾರ್ಷಿಕ ಮಹಾಸಭೆಯನ್ನು 6 ತಿಂಗಳ ಅವಧಿಗೆ ಮೀರದಂತೆ, ಅಂದರೆ ದಿನಾಂಕ 30/6/2025 ಒಳಗೆ ನಡೆಸಲು ಅನುಮತಿ ನೀಡಿದೆ ಅಂತ ಹೇಳ್ತಾರೆ. ಈ ಭಾಗದಲ್ಲಿ ಎಲ್ಲೂ ಕೂಡ ಅವರು ಚುನಾವಣೆಯನ್ನು ಮುಂದೂಡಿದ್ದೀನಿ, ನಿಮ್ಮ ಆಫೀಸ್ ಆಫ್ ಏನಿರುತ್ತೆ ಆಫೀಸ್ನ ನಿಮ್ಮದನ್ನು ಮುಂದೂಡಿದ್ದೀನಿ, ನಿಮ್ಮ ಆಡಳಿತ ಮಂಡಳಿಯನ್ನು ನಾನು ಮುಂದೂಡಿದ್ದೀನಿ 6 ತಿಂಗಳ ಒಳಗೆ ಅಂತ ಹೇಳಿ ಎಲ್ಲೂ ಕೂಡ ಹೇಳಿಲ್ಲ. ಅಂದರೆ ಇವರೇನು ಮಾಡ್ತಾರೆ, ಹಿ ಸಪ್ರೆಸ್ the facts. ಯಾರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಪದಾಧಿಕಾರಿಗಳಿರ್ಬೋದು, ಅಧ್ಯಕ್ಷರಿರ್ಬೋದು, ಯಾರೇ ಇರ್ಬೋದು, they suppress the facts before the authorities. Firstly ಅವರು ಕೂಡ ಏನು ಮಾಡಿದ್ದಾರೆ, ಇವ್ರ ಜೊತೆಗೆ ಗಂಗಾಧರ್ ಅಂತಕ್ಕಂಥವ್ರು ಇವ್ರದ್ದು ಯಾವುದನ್ನು ಕೂಡ ನೋಡದೆ, ಯಾವುದೇ ದಾಖಲೆಗಳನ್ನು ಕೂಡ ಇಲ್ಲೆಲ್ಲೂ ಕೂಡ ತಾವು ನೋಡ್ಬೋದು, ಉಲ್ಲೇಖಿತ ಪತ್ರದಲ್ಲಿ
ಅದೇ ಅವ್ರು ಕೊಟ್ಟ ಪತ್ರಕ್ಕೆ ಏನು ಬರಿಬೇಕು ಅದು ಬರೆದು ಮುಗಿಸಿದ್ರು ಅಷ್ಟೇ, ಮುಗಿಸಿದ್ರು.
ಏನು ಬೇಕೋ ಬರೆದು ಮುಗಿಸ್ಬಿಟ್ರು. ಆದರೆ ನಾನೇನು ಮಾಡಿದೆ, 23/3/2025 ನಡೆದಂಥ ಮಹಾಸಭೆಯಲ್ಲಿ ಇಲ್ಲಿ ಶ್ರದ್ಧಾಂಜಲಿ ಆಯಿತು. ಯಾಕೆಂದರೆ ಎಲ್ರಿಗೂ ಕೂಡ ನಾವು ಶ್ರದ್ಧಾಂಜಲಿ ಸಹ ಇದ್ಬೇಕು, ಯಾಕೆಂದರೆ ಅವ್ರದ್ದೇ ಮಹಾಸಭೆ ಅದು, ಯಾಕಂದರೆ ಅವರಲ್ಲಿ ಹಣವನ್ನು ಕೊಟ್ಟಿದ್ರಿಂದ ಈ ಮಹಾಸಭೆ ಆಗಿರೋದು.
ಸಹಜ ಅದು. ಹೌದು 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 ಹೌದು.
ಅವ್ರಿಗೆಲ್ರಿಗೂ ಕೂಡ ನಾನು ಕೂಡ ನಮಿಸಿ ಎದ್ದು ನಿಂತು ನಂದು ಒಂದು ಇದೆಯಪ್ಪ ಅಂತ ಹೇಳಿದೆ. ಇಲ್ಲ ಮಾಡೋಕ್ಕಾಗಲ್ಲ ಅಂತಂದರು. ಅಲ್ಲಿರ್ತಕ್ಕಂಥ ಕೆಲವು ಗೂಂಡಾಗಳು, ಅವ್ರ ಹೆಸರು ಹೇಳಕ್ಕೆ ನಾ ಇಷ್ಟಪಡಲ್ಲ, ಕೆಲವು ಗೂಂಡಾಗಳು ನನ್ನನ್ನು ತಡೆದ್ರು. ಇದನ್ನು ಈ ಸ್ಲೆಡ್ಜಿಂಗ್ ಅಂತ ಕರಿತೀವಿ, ಹೀಗೆ ತಳ್ಳೋದು ಹೀಗೆ ತಳ್ಳೋದು ಎಲ್ಲ ಮಾಡಿದ್ರು ನನ್ನನ್ನು. ನಾನಾದರೂ ಕೂಡ, ಯಾಕೆಂತಂದ್ರೆ ಅಲ್ಲಿರ್ತಕ್ಕಂಥ ಮಹಾಸಭೆಗೆ ನಾವು ಗೌರವವನ್ನು ತರಬೇಕಾಗಿದೆ, ಯಾಕೆಂದರೆ 50 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಮಹಾಸಭೆ. ಅದರಿಂದ ನಾನು ಯಾರ್ದನ್ನು ಕೂಡ ಪರಿಗಣನೆ ತೆಗೆದುಕೊಳ್ಳದೆ ಇಲ್ಲಿರ್ತಕ್ಕಂಥ ಕಾನೂನು ಭಾಗ ಓದಕ್ಕೆ ಮುಂಚೆನೆ ಅವ್ರಿಗೆ ಗೊತ್ತಾಗೋಯ್ತು, ಇನ್ನು ಅವನು ಮುಂದೆ ಕಾನೂನು ಭಾಗ ಓದ್ಬಿಡ್ತಾನೆ, ಇದು ಓದಿದ್ರೆ ನಮಗೆಲ್ರಿಗೂ ಕೂಡ ಅವಮಾನ ಉಂಟಾಗತ್ತೆ ಅಂತ ಹೇಳಿ ನನ್ನನ್ನು ಮೈಕು ಕಿತ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರು. ದಿವಾಕರ್ ಅಂತಕ್ಕಂಥ ಒಬ್ಬರು ಅಡ್ವೊಕೇಟ್ ಬಂದು ಅದರಲ್ಲಿ, ನೀನು ಯಾರೋ ಇದರಲ್ಲಿ ಬಂದು ಮಾತಾಡೋದಕ್ಕೆ, ನೀನು ಏನಿಲ್ಲಿ ಅಂಥೇಳಿ ನನ್ನನ್ನು ಏಕವಚನದಲ್ಲಿ ಸಂಬೋಧಿಸಿ ನನಗೆ ಬೆದರಿಕೆಯನ್ನು ಹಾಕಿ ಅಲ್ಲಿ ಆ ಮೈಕದ ಮೇಲ್ಗಡೆ ಇರ್ತಕ್ಕಂಥ ಮೈಕ್ರೋಫೋನ್ನ ಕಿತ್ಬಿಟ್ರು. ಕಿತ್ಬಿಟ್ಟು ನನಗೆ ಮಾತಾಡ್ದಂಗೆ ಮಾಡಿದ್ರು. ಏಯ್ ಬೇಕಾದರೆ ನೀನು ಇದಕ್ಕೆ ಹೋಗೋ, ಕೋರ್ಟ್ಗೆ ಹೋಗೋ, ಕೋರ್ಟ್ಗೆ ಹೋಗಿ ಏನಾದ್ರು ತೊಗೊಂಬರೋ ನೀನು ಅಂಥೇಳಿ ನನಗೆ ಹೀನಾಮಾನವಾಗಿ ಬೈದರು. ನಾನು ಆದರೂ ಕೂಡ ಏನು ಮಾತಾಡಲಿಲ್ಲ, ಯಾಕಂದರೆ ಸಭೆ ಅದು, ಅದರಿಂದ ಏನಾದರೂ ಕೂಡ ನಾನು ಬೈಸ್ಕೊಂಡು, ನಾನು ಬ್ರಾಹ್ಮಣನಾಗಿ, ನಾನು ಒಬ್ಬ ಬ್ರಾಹ್ಮಣ ನಾನು ಬೈತಾ ಇದ್ದರು ಕೂಡ ಒಬ್ಬ ಬ್ರಾಹ್ಮಣನಾಗಿ ನಾನು ಸಹಿಸ್ಕೊಂಡೆ.
ಸರ್, ಎರಡು ವಿಚಾರ ನನಗೊಂದು ಸ್ಪಷ್ಟನೆ ಬೇಕಿರೋವಂಥದ್ದು. ಒಂದು ವಿಚಾರ ಏನು ಅಂದರೆ, ನೀವು ಒಂದು ಗಲಾಟೆ ಆಗಿದ್ದ ವಿಚಾರ, ನಿಮ್ಮನ್ನು ತಳ್ಳಿದ್ರು ಅನ್ನೋಂಥ ವಿಚಾರಕ್ಕೆ ನಾನು ಆಮೇಲೆ ಬರ್ತಾನೆ. ಕಾನೂನು ವಿಚಾರವನ್ನು ನೀವು ಪ್ರಸ್ತಾಪಿಸಿದಿರಿ, ಇವರು ಕೋರಿಕೆಯ ಮೇರೆಗೆ ಅವರು ಅದನ್ನು ಅನುಮೋದಿಸಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ನನ್ನ ಭಾವನೆ.
ಎಸ್, ಹೌದೌದು, 100.
ಯಾವುದೇ ಸಂಘ ಸಂಸ್ಥೆಗೆ ಅವರ ಸರ್ವಸದಸ್ಯ ಸಭೆನ 6 ತಿಂಗಳು ಮುಂದೂಡಲಿಕ್ಕೆ ಅವಕಾಶ ಇಲ್ವಾ ಹಾಗಾದರೆ? ಯಾಕೆಂದರೆ ಬಹುತೇಕರು ಮಾತನಾಡುವಂಥದ್ದು ನಾವು ಒಂದು 6 ತಿಂಗಳು ಮುಂದೂಡಲಿಕ್ಕೆ ನಾವು ಕಮಿಟಿಯಲ್ಲಿ ತೀರ್ಮಾನ ಮಾಡಿ ರಿಜಿಸ್ಟರ್ ಕೊಡಬಹುದು ಅನ್ನುವಂಥ ಅನೇಕರು ಪ್ರಸ್ತಾಪ ಮಾಡ್ತಾರೆ. ಹಾಗೆ ಅವರು 6 ತಿಂಗಳು ಮುಂದೂಡಕ್ಕೆ ಅವಕಾಶವನ್ನು ತೆಗೆದುಕೊಂಡಿರಬಹುದಾ?
ಸರ್ವ ಸದಸ್ಯರ ಸಭೆಯನ್ನು ಮುಂದೂಡೋದಕ್ಕೆ ಸಂಘಗಳ ಕಾಯ್ದೆ, ಕರ್ನಾಟಕ ಸಂಘಗಳ ಕಾಯ್ದೆ 11 ಸಬ್ ಕ್ಲಾಸ್ 2ನಲ್ಲಿ ಎಲ್ಲ ಅವಕಾಶಗಳಿದೆ.
ಹಾಂ,
ಆದರೆ ಚುನಾವಣೆಯನ್ನು ಮುಂದೂಡೋದಕ್ಕೆ ಎಲ್ಲಿಗೂ ಕೂಡ ಯಾವ ಅಧಿಕಾರಿಗೂ ಕೂಡ ಇನ್ಕ್ಲೂಡಿಂಗ್ ನಮ್ಮ ರಿಜಿಸ್ಟ್ರಾರ್ ಆಫ್ ಕೋಪರೇಟಿವ್ ಸೊಸೈಟೀಸ್ ಏನಿದ್ದಾರೆ ಅವ್ರಿಗೆ ಇಲ್ಲ, ಅವಕಾಶ ಇಲ್ಲ.
ಅವಕಾಶ ಇಲ್ಲ, ಚುನಾವಣೆ ನಿಗದಿತ ಸಮಯಕ್ಕೆ ನಡಿಬೇಕು.
ಹೌದು, ನಡೀಬೇಕು. ಒಂದು ಸಮಯ ಆ ರೀತಿ ಆಗಿದ್ದರೆ ಅಡ್ಮಿನಿಸ್ಟ್ರೇಟರ್ನ ಹಾಕಬೇಕಾಗತ್ತೆ.
ಹಾಂ,
ಅದನ್ನು ದಾಖಲೆಗಳನ್ನು ಗಮನಿಸಿ ಅಡ್ಮಿನಿಸ್ಟ್ರೇಟರ್ನ ಹಾಕಿ ಚುನಾವಣೆಯನ್ನು ನಡೆಸಿ ಬರ್ತಕ್ಕಂಥ ಹೊಸ ಸಮಿತಿಗೆ ಕೊಡು ಅಂತ ಹೇಳ್ತಕ್ಕಂಥ ಭಾವನೆ ಇರ್ತಕ್ಕಂಥದ್ದು ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಇದು ಸರಿಯಾಗಿರುತ್ತೆ.
ಸೊ ಹಾಗಾದ್ರೆ ನೀವು ಹೇಳುವ ಪ್ರಕಾರ ಇನ್ನೂ ಒಂದು ತೊಂದರೆ ಎದುರಾಗಿದೆ ಅಂತ ನನಗನ್ನಿಸ್ತದೆ. ಒಂದು ಅವರು ಸಭೆಯನ್ನು ಮುಂದೂಡಿದ್ರು, ಚುನಾವಣೆಯನ್ನು ಮುಂದೂಡಿದ್ರು ಅಂತ ಹೇಳಿದಾಗ, ಹಾಗಾದ್ರೆ ಚುನಾವಣೆ ಮುಂದೂಡಲಿಕ್ಕೆ ಅವಕಾಶವೇ ಇಲ್ಲ ಅನ್ನುವಂಥದ್ದಾದರೆ ಅವರ 6 ತಿಂಗಳ ಅವಧಿಯಲ್ಲಿ ನಡೆದಿರತಕ್ಕಂಥ ಎಲ್ಲವೂ ಕೂಡ ಕಾನೂನು ಬಾಹಿರವಾಗಾರೆ.
ಹೌದು ಹೌದು, ಎಲ್ಲವೂ ಕೂಡ ಕಾನೂನು ಬಾಹಿರ. Because ನಾನೇನು ಹೇಳ್ತೀನಿ ನಾಳೆ ದಿವಸ ಅಂತಂದರೆ, the proceedings of the general body is illegal and declare the whole general body as illegal ಅಂತ ಹೇಳಿ ನಾಳೆ ಕೊಡ್ತಾ ಇದ್ದೀನಿ ನಾನು.
ಹಾಂ,
ಮತ್ತು ಲೋಕಾಯುಕ್ತರ ಮುಂದೆನೂ ಕೂಡ ನಾನು ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿ ಕೊಡ್ತಾ ಇದ್ದೀನಿ.
ಬಹುಶಃ ಇದು ನನಗೆ ಅರ್ಥ ಆಗಲಿರ್ತಕ್ಕಂಥದ್ದು ಇನ್ನೊಂದು ಅಂತ ಹೇಳಿದ್ರೆ, ನಾನು ಪದೇ ಪದೇ ಹೇಳ್ತೀನಿ ಬ್ರಾಹ್ಮಣರು ಬುದ್ಧಿವಂತರು ಅಂತಾರೆ. ಬಹುಶಃ ನನಗೆ ಒಂದ್ಸಲ ನಾನು ಹೇಳಿದಿಲ್ಲ, ಕಳೆದ ಬಾರಿ ಸುದ್ದಿ ಮಾಡಿದಾಗ ಒಬ್ಬರು ದೂರವಾಣಿ ಮಾಡಿ ಏನ್ರಿ ನೀವು ಹಿಂಗೆ ಅಂದ್ಬಿಟ್ರಿ ಅಂತ ಹೇಳಿದ್ರು. ಆಮೇಲೆ ಹೇಳಿದೆ ನಾನು ನಾಮಿನೇಷನ್ ಹಾಕಿ ವಾಪಸ್ ತೆಗೆದು ಹಣದ ಮಹಾಸಭಾದ ಕೋಟಿಗಟ್ಟಲೆ ಹಣ ಉಳಿಸಿದ್ದೀನಿ ಅಂದಮೇಲೆ ತೆಪ್ಪಗಾದ್ರೆ ಆ ಸುದ್ದಿಗೆ ಹೋಗ್ತಾ ಇಲ್ಲ ನಾನು. ಅಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥವ್ರು ವಿಶ್ರಾಂತ ಅಡ್ವೊಕೇಟ್ ಜನರಲ್, ಖ್ಯಾತ ವಕೀಲರು, ರಾಜ್ಯದ ವಕೀಲರು, ಸುಧಾಕರ್ ಬಾಬು ವಕೀಲರು, ದಿವಾಕರ್ ವಕೀಲ, ಎಲ್ಲ ಖ್ಯಾತ ಘನತವೆತ್ತ ವಕೀಲರುಗಳು ಇರೋದ್ರೊಳಗೆ ಹಂಗಾರೆ ಅವ್ರ ಕಾನೂನು ಗೊತ್ತಿಲ್ವಾ? ಹಂಗಾರೆ ನೀವೇ ಮಿಸ್ಗೈಡ್ ಮಾಡ್ತಾ ಇದ್ದೀರಾ ಯಾರೋ ಒಬ್ರು ಸಪೋರ್ಟ್ ಮಾಡೋದಕ್ಕೆ.
ಇಲ್ಲ ಇಲ್ಲ, ನಾನು ಇದರಲ್ಲೇನು ಮಿಸ್ಗೈಡ್ ಮಾಡ್ತಾಯಿಲ್ಲ. ಇದರಲ್ಲಿ ಏನು ಅಂತಂದರೆ, ನಾನು ದಾಖಲೆಗಳ ಆಧಾರದ
ಹಾಂ, ಹ್ಞೂ
ಮೇಲೆ 21-11-2024ರಂದು ಸಹಕಾರ ಸಂಘಗಳ ಉಪನಿಬಂಧಕರು ಮೂರನೇ ವಿಭಾಗ ಮತ್ತು ನೋಂದಣಾಧಿಕಾರಿಗಳು ನೀಡಿರ್ತಕ್ಕಂಥ ದಾಖಲೆಗಳ ಆಧಾರದ ಮೇಲೆ ನಾನು ಮಾತಾಡ್ತಿದ್ದೇನೆ ಹೊರತು ನನಗೆ ಇದರ ಬಗ್ಗೆ ಯಾವುದೇ ರೀತಿಯಾದಂಥದ್ದು ಏನೂ ಇಲ್ಲ.
ಹ್ಞೂ ಮತ್ತು ಅವ್ರು ಹೇಗೆ ತಪ್ಪು ಮಾಡ್ಲಿಕ್ಕೆ ಸಾಧ್ಯ ಅಷ್ಟೆಲ್ಲ ಇದ್ದು ಅಂತ ವಕೀಲರಾಗಿದ್ಕೊಂಡಂಥವ್ರು ಇಡೀ ಹಂಗಾರೆ ನಿಮ್ಮ ಸಮುದಾಯವನ್ನೇ, ಈಗ 65,000 ಜನ ನಿಮ್ಗೆ ವೋಟರ್ಸ್ ಇರ್ಬೋದು, ವೋಟರ್ಸ್ ಬಿಡಿ, ಲಕ್ಷಾಂತರ ಜನ ಇರುವಂತಹ ಬ್ರಾಹ್ಮಣರು, ಎಲ್ಲ ಬ್ರಾಹ್ಮಣರ ಪ್ರಾತಿನಿಧಿಕ ಸಂಸ್ಥೆ AKBMS master ಹಿರಣ್ಣಯ್ಯನವ್ರು ಶುರು ಮಾಡಿದ್ರು. ಆ ಭಾಷಣಗಳು ಕೇಳ್ತಿದ್ರೆ ಅಬ್ಬಬ್ಬಬ್ಬಬ್ಬ ಅನಿಸ್ತಾ ಇರುತ್ತೆ. ಹಾಗಾದ್ರೆ ಇಡೀ ನಿಮ್ಮ ಬ್ರಾಹ್ಮಣ ಸಮುದಾಯವನ್ನೇ ಅಶೋಕ್ ಹರಣ್ಯ ಅವ್ರ ತಂಡ ಇಡೀ ಮಿಸ್ಲೀಡ್ ಮಾಡ್ತಾ ಇದ್ದಾರೆ.
ಅವ್ರಿಗೆ ಏನಾಗಿದೆ ಅಂತಂದರೆ, ಯಾವ ಬ್ರಾಹ್ಮಣನಿಗೆ ಏನು ಹೇಳಿದ್ರು ಅದು ಕೇಳ್ಕೊಂಡು ಹೊಟ್ಟೋಗ್ತಾರೆ. ನಿನ್ನೆ ಹೇಳಿದ್ರು ನೋಡಿ, ಅಜೆಂಡಾ ಒಂದೇ ಒಂದು ಅಜೆಂಡಾ ಪಾಸ್ ಮಾಡಿರಲಿಲ್ಲ. ಸಾರಿ ಶುರು ಮಾಡಿದ್ದು, ಯಾವ ಅಜೆಂಡಾನೂ ಪಾಸ್ ಮಾಡಿರಲಿಲ್ಲ.
ಹೌದು. ಹ್ಞೂ ಹ್ಞೂ
ಆಗಲೇ ವಂದನಾರ್ಪಣೆ ಎಲ್ಲರೂ ಊಟಕ್ಕೆ ಹೋಗ್ಬೋದು ಅಂತ ಅಂದ್ಬಿಟ್ರು. ಅಲ್ಲಿ ಅವ್ರೇನು ತಿಳ್ಕೊಂಬಿಟ್ಟಿದ್ದಾರೆ, ಬ್ರಾಹ್ಮಣರೆಲ್ಲ ಊಟಕ್ಕೆ ಬಂದಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಅದು ತಪ್ಪು. ಅದರಲ್ಲಿ ಎಲ್ಲ ಬ್ರಾಹ್ಮಣರು ಕೂಡ ಬುದ್ಧಿ ಇದೆ, ಅವರಿಗೆ ಎಲ್ಲದೂ ಕೂಡ ಶ್ರೀಮಂತಿಕೆ ಇದೆ, ಯಾವ ಬ್ರಾಹ್ಮಣನು ಕೂಡ ಕಾನೂನಲ್ಲಿ ಹಿಂದೆ ಬಿದ್ದಿಲ್ಲ. ಆದರೆ ಇವರು ಕಾನೂನನ್ನು ಉಲ್ಲಂಘಿಸಿ ಸಪ್ರೆಸಿಂಗ್ ಆಫ್ ಫ್ಯಾಕ್ಟ್ಸ್ ಅಂತ ಕರಿತೀವಿ ನಾವು. ಆ ಸಪ್ರೆಸಿಂಗ್ ಆಫ್ ಫ್ಯಾಕ್ಟ್ಸನ್ನು ಮಾಡಿ ಇಲಾಖೆಗೂ ಕೂಡ ಸಪ್ರೆಸ್ ಮಾಡಿ, ಅಲ್ಲಿ ಇಲಾಖೆಗೆ ಬೇರೆ ಸಂಬಂಧವಿಲ್ಲದೆ ಇರೋದನ್ನು ಕೊಟ್ಟು ಅದರಲ್ಲಿ ಆ ವ್ಯಕ್ತಿ ಅದನ್ನು ಕೂಡ ಗಮನಿಸದೆ ಕರ್ತವ್ಯ ಲೋಪ ಎಸಗಿದ್ದಾರೆ. ಯಾರು? ಗಂಗಾಧರ್ ಆಗಿರ್ತಕ್ಕಂಥವ್ರು. ಆ ಗಂಗಾಧರ್ ಮಾಡಿದಂಥ ತಪ್ಪು ಇವರು ತಪ್ಪು ಮಾಡಿಸಿದರೆ ಆತನು ತಪ್ಪು ಮಾಡಿದ್ದಾರೆ ಅದರಲ್ಲಿ.
ಹ್ಞೂ ಹ್ಞೂ ಸರಿ ಸರಿ.
ಈಗಾಗಲೇ ನಾನು ಅದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು ಹಾಗೂ ಚೀಫ್ ಸೆಕ್ರೆಟರಿಗಳು ಮತ್ತು ಎಲ್ಲರಿಗೂ ಕೂಡ ಕೊಡ್ತೀನಿ.
ಸೊ ಹಂಗಾರೆ ನೀವು ಅಧಿಕಾರಿಗಳ ವಿರುದ್ಧವಾಗಿರ್ತಕ್ಕಂಥ ಮುಂದಿನ ಹೋರಾಟವನ್ನು ನೀವು ಕಾನೂನುಬದ್ಧವಾಗಿ ರೂಪಿಸ್ತೀರಿ.
100ಕ್ಕೆ 100 ಭಾಗ ನಾಳೆಯಿಂದನೇ ಅದಕ್ಕೆ ಮಾಡ್ತಿದ್ದೀನಿ. ನಿನ್ನೆ ನಡೆದಿರ್ತಕ್ಕಂಥ ಸಭೆ it is an illegal proceedings and we declare it is an illegal.
ಸರಿ, ಕಾನೂನುಬದ್ಧವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟರೆ, ಕಾನೂನು ಹೋರಾಟ, ಕಾನೂನಿಗೆ ಎಲ್ಲರೂ ತಲೆ ಬಾಗಲೇಬೇಕು. ಅದು ಮೋಹನ್ ಇರ್ಬೋದು, ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ರಾಷ್ಟ್ರಪತಿ ಇರ್ಬೋದು, ಕಾನೂನಿನ ಬಗ್ಗೆ ತಲೆ ಬಾಗಲೇಬೇಕಾದ ಅದೊಂದು ಭಾಗ ಇರಲಿ. ನಿನ್ನೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸರ್ವ ಸದಸ್ಯರ ಸಭೆಯನ್ನು ನೋಡಿದ್ರೆ ಇಡೀ ಬ್ರಾಹ್ಮಣರು ತಲೆ ತಗ್ಗಿಸಬೇಕಾದ ರೀತಿಯಲ್ಲಿ ನಡೀತು. ಅದು ನಿಮಗೂ ಕೂಡ ಗೊತ್ತಿದೆ. ಅದು ಯಾರು ತಪ್ಪು ಯಾರು ಸರಿ ಅಂತ ನಾನು ವಾದ ಮಾಡಲಿಕ್ಕೆ ಹೋಗ್ತಿಲ್ಲ. ಒಂದು ಸಣ್ಣ ಸರ್ವ ಸದಸ್ಯರ ಸಭೆಯನ್ನು ಸುಸೂತ್ರವಾಗಿ ನಡೆಸಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಈಗಿರುವ ಅಶೋಕ್ ಹಾರನಹಳ್ಳಿಯವರು ಅಶಕ್ತರು ಅಂತ ಅನ್ಬೇಕು, ಅಥವಾ ನೀವೆಲ್ಲರೂ ಹೋಗಿ ಕಾನೂನುಬದ್ಧವಾಗಿ ಪ್ರಶ್ನೆ ಮಾಡುವಂಥವ್ರು ಅವ್ರು ಒಂದು ಶಬ್ದ ಬಳಸಿದ್ರೆ ಕೆಲವು ಗುಂಡಾಗಳು ಅನ್ನುವಂಥ ಶಬ್ದ ಕೆಲವೊಬ್ಬರಿಂದ ಬರ್ತಾ ಇದೆ. ಈ ಎರಡಕ್ಕೆ ನೀವೇನು ಉತ್ತರ ಕೊಡ್ತೀರಿ?
ನಮ್ಮಲ್ಲಿ ಯಾರೂ ಕೂಡ ಗೂಂಡಾಗಳಿಲ್ಲ, ನಮ್ಮಲ್ಲಿ ಯಾರೂ ರೌಡಿ ಶೀಟರ್ಸ್ ಇಲ್ಲ. ಗೂಂಡಾಗಳು ಅಂತಂದರೆ ನಮ್ಮ CRPCನಲ್ಲಿ ಗೂಂಡಾಗಳನ್ನ ಗೂಂಡಾ ಆ್ಯಕ್ಟ್ ಮೇಲೆ ಹಾಕ್ತಾರೆ. ಯಾರು ಅಲ್ಲಿದ್ದವ್ರು ಯಾರು ಗೂಂಡಾ ಆ್ಯಕ್ಟ್ ಮೇಲೆ ಜಾಮೀನು ಪಡೆದಾಗಲಿ ಅಥವಾ ಅದ್ರ ಮೇಲೆ ಯಾವುದೇ ರೀತಿಯಾದಂಥ FIR ಪಡೆದಾಗಲಿ, ಚಾರ್ಜ್ ಶೀಟ್ ಪಡೆದಂತಾಗಲಿ ಯಾರು ಕೂಡ ಅಲ್ಲಿ ಇರಲಿಲ್ಲ. ಆದರೆ ಇವ್ರು ಏನು ಅಂತಂದರೆ ಬೇಕಂತ ಆರೋಪ ಮಾಡಬೇಕು. ಯಾಕೆಂತಂದರೆ ಈ ವ್ಯಕ್ತಿ ಏನಾಗುತ್ತೆ ಅಂತಂದರೆ, ಒಬ್ಬ ವ್ಯಕ್ತಿ ಕೆಳಗಿಳಿತಿದ್ದಾನೆ ಅಂತಂದರೆ ಅವನ ಮೇಲೆ ಹತ್ತಕ್ಕಾಗಲ್ಲ ಆ ವ್ಯಕ್ತಿ. ಯಾಕೆಂದರೆ ನಮ್ಮಲ್ಲಿರ್ತಕ್ಕಂಥವರೆಲ್ಲ ಸಚ್ಚಾರಿತ್ರರು. ಆ ಸಚ್ಚಾರಿತ್ರನ್ನ ಏನಾದ್ರು ಮಾಡಿ ಅವ್ರನ್ನ ಟಾರ್ಗೆಟ್ ಮಾಡಬೇಕು ಅಂತಕ್ಕಂಥ ಒಂದೇ ಒಂದು ವಿಷಯದಿಂದ ಏನಾರು, ಯಾಕೆಂದರೆ ಏಣಿ ಹತ್ಕೊಂಡು ಹೋಗ್ತಿರ್ತಾರೆ ಕೆಲವರು ಅದರಲ್ಲಿ, ಅದನ್ನು ಏಣಿ ಹಿಡಿದು ಎಳಿಬೇಕು, ಸಾಧ್ಯವಾಗಲಿಲ್ಲ. ಅದಕ್ಕೋಸ್ಕರ ಅವ್ರನ್ನ ಗೂಂಡಾಗಳು ಅಂತಂದ್ರು. ನಮ್ಮಲ್ಲಿ ಯಾರು ಕೂಡ ಗೂಂಡಾಗಳಿಲ್ಲ. ಪಾಪ ಗೂಂಡಾಗಳು ಅಂತ ಅಂದ್ಕೊಂಡವರು ಅವರೇ ಇರ್ಬೋದು ಅನ್ನೋ ನನಗೆ ಗೊತ್ತಿಲ್ಲ, ಯಾಕೆಂದ್ರೆ ನಾನು ಅವ್ರನ್ನೂ ನೋಡಿಲ್ಲ ಗೂಂಡಾಗಳು ಅಂತಕ್ಕಂಥದ್ದು. ನಮ್ಮಲ್ಲಿರ್ತಕ್ಕಂಥವರೆಲ್ಲ ಸಚ್ಚಾರಿತ್ರರು. ರಘುನಾಥರವರ ತಂಡ ಏನಿದೆ ಅವ್ರೆಲ್ಲರೂ ಕೂಡ ಸಚ್ಚಾರಿತ್ರರು, ರಘುನಾಥರವರ ತಂಡ.
ಸರ್, ಇನ್ನೊಂದು, ಒಂದು ಸರ್ವ ಸದಸ್ಯರ ಸಭೆ 4 ಗೋಡೆಯ ಮಧ್ಯದಲ್ಲಿ ನಡೀತದೆ. ಅದು ಸದಸ್ಯರು ಮಾತಾಡ್ತಾರೆ. ನಾನು ನಿನ್ನೆನೂ ಕೂಡ ಹೇಳಿದ್ದೀನಿ, ಕೆಲವೊಬ್ಬರು ಧ್ವನಿ ಜೋರು ಧ್ವನಿ ಇರ್ಬೋದು, ಕೆಲವೊಬ್ಬರು ಕೀರ್ಲು ಧ್ವನಿ ಇರ್ಬೋದು, ಕಿರುಚಲು ಧ್ವನಿ ಇರ್ಬೋದು. ಚರ್ಚೆಗೆ ಆಸ್ಪದವಾಗುವಂಥದ್ದು ಸದಸ್ಯರಿಗೆ ಮಾತನಾಡುವಂಥ ಹಕ್ಕು ವರ್ಷಕ್ಕೊಂದ್ಸಲ ಸಿಗೋದೇ ಸರ್ವ ಸದಸ್ಯರ ಸಭೆಯಲ್ಲಿ. ಆ ಸರ್ವ ಸದಸ್ಯರ ಸಭೆಗೆ ಪೊಲೀಸ್ನವ್ರನ್ನ ಕರ್ಕೊಂಬರ್ತೀರಿ, ಪೊಲೀಸ್ನವ್ರು ತಳ್ಳಾಟ ಮಾಡ್ತಾರೆ, ಪೊಲೀಸ್ ಅಧಿಕಾರಿ ಒಬ್ಬ ಮೈಕ್ ಇಟ್ಕೊಂಡು ಹೇಳ್ತಾರೆ ಕಾನೂನು ಕ್ರಮ ಕೈಗೊಳ್ಳುತ್ತೇನೆ ಅಂತ. ಇದು ಕಾನೂನಿನ ಬಗ್ಗೆ ನೀವು ಮಾತನಾಡೋದಕ್ಕೆ ಕೇಳ್ತೇನೆ, ಇದು ಎಷ್ಟರ ಮಟ್ಟಿಗೆ ಸರಿ?
ಅಲ್ಲ,
ಇದನ್ನ ಏನಾದರೂ ನಾವು ಒಪ್ಪಿಕೊಳ್ಬೇಕಾ ಬ್ರಾಹ್ಮಣರು ಯಾರಾದರೂ?
ಮೊದಲನೇದಾಗಿ ಸದಸ್ಯರಿಗೆ ಎಲ್ಲ ರೀತಿಯಾದಂಥ ಸಂವಿಧಾನಬದ್ಧ ಹಕ್ಕುಗಳು ತಮ್ಮ ಏನೇ ವಿಷಯಗಳಿರಲಿ ಅದನ್ನು ಮಂಡಿಸೋದಕ್ಕೆ ಇರ್ತಕ್ಕಂಥದ್ದೇ ವಾರ್ಷಿಕ ಮಹಾಸಭೆಗಳು. ಕೆಲವು ಕೋರ್ಟ್ಗಳು ಕೂಡ ಇದನ್ನು ಉಲ್ಲೇಖ ಮಾಡಿ you can air your grievances before the general body ಅಂತ ಹೇಳಿ ತೀರ್ಪನ್ನು ಕೊಟ್ಟಿದೆ. You can air your grievances, ಇನ್ನೆಲ್ಲೂ ಇಲ್ಲ ನಮಗೆ.
ಹೌದು
ಅಲ್ಲೇ ಬಂದು ನಾವು ಸದಸ್ಯರ ಮುಂದೆ ಹೇಳ್ಕೊಂಡು ಅಲ್ಲೇ ನಾವು ನಮ್ಮ ಪರಿಹಾರವನ್ನು ಪಡಿಬೇಕಾಗಿದೆ.
ಹೌದು.
ಆದರೆ ಇವರಿಗೆ ಕಾನೂನು ಏನು ಪಂಡಿತರೋ ಏನೋ ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಯಾವುದೇ. ಯಾಕೆಂತಂದರೆ ಇವರಿಗೆ ವಿಷಯ ಸೂಚಿ ಅಂತ ಏನಿದೆ ಇದರಲ್ಲಿ, ಅದರಲ್ಲಿ ಮೊದಲನೇ ಶುರುವಾಗದಾಗಲೇ ಮಹಾಸಭೆನೇ ಮುಗಿದೋಯ್ತು ಅಂತ ಹೇಳಿ ಕಾನೂನು ಬಾಹಿರವಾಗಿ ಹೊರಟಂಥವ್ರು ಇವರಿಗೆ ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಪರಿಜ್ಞಾನ ಇಲ್ಲ ಮೊದಲನೇದಾಗಿ. ಎರಡನೇದಾಗಿ ಪೊಲೀಸ್ನವರ ಬಗ್ಗೆ, ಪೊಲೀಸ್ನವ್ರಿಗೆ ಎಲ್ಲಿ ಹೇಳಿದ್ದೆ ಪೊಲೀಸ್ ಆ್ಯಕ್ಟಲ್ಲಿ Police act and police manual ಅಂತ ಇದೆ ಪೊಲೀಸ್ನವ್ರಿಗೆ, IPC CrPC ಆಮೇಲೆ ತಗೊಳ್ಳೋದನ್ನ. ಆದರೆ ಅವ್ರಿಗೆ ಒಳಗೆ ಬಂದು ಮೈಕನ್ನು ಹಿಡಿತಕ್ಕಂಥದ್ದು ಅವ್ರಿಗೆ ಹಕ್ಕನ್ನು ಯಾರು ಕೊಟ್ಟರು? ಇದ್ರ ಬಗ್ಗೆ ನಾನು ಪೊಲೀಸ್ ಕಮಿಷನರ್ಗೆ ಮತ್ತು ಡೈರೆಕ್ಟರ್ ಜನರಲ್ ಆಫ್ ಪೊಲೀಸು ಮತ್ತು ಗೃಹ ಸಚಿವರಿಗೂ ಕೂಡ ದೂರನ್ನು ಕೊಟ್ಟು ಆ ಎಲ್ಲ ವ್ಯಕ್ತಿಗಳು ಯಾರ್ಯಾರಿದ್ದಾರೆ ಅವ್ರ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಂಡು ಅವ್ರನ್ನ ಇಲಾಖೆಯಿಂದ ವಜಾ ಮಾಡಿ ಅಂತ ಹೇಳಿ ನಾನು ಕೋರ್ತೀನಿ.
ಸರ್, ಇದೆಲ್ಲ ಒಟ್ಟಾರೆ ಗಮನಿಸಿದಾಗ ನೀವು ಯಾರ ತಂಡದ ಪರವಾಗಿ ಅರೆಯಿರಿ, ಯಾರ ತಂಡದ ವಿರುದ್ಧವಾಗಿ ಅರೆಯಿರಿ, ಆಮೇಲೆ ನಿಮ್ಮ ತಂಡದಲ್ಲಿರ್ತಕ್ಕಂಥವ್ರು ಯಾರು ಕೂಡ ನಮ್ಮ ವಿರುದ್ಧವಾಗಿದ್ದಾರೆ ಅನ್ನುವಂಥ ಶಬ್ದ ಬಳಸಿದ್ದು ನಾನಂತೂ ನೋಡಿಲ್ಲ. ನನ್ನ ಸಹಸ್ಪರ್ಧಿ ಸಹಸ್ಪರ್ಧಿ ಅಂತಲೇ ನಿಮ್ಮ ರಘುನಾಥರು ಬಳಸ್ತಾ ಇರೋ, ಪ್ರತಿಸ್ಪರ್ಧಿ ಅಂತೂ ಒಂದ್ಸಲೂ ಅನ್ಲಿಲ್ಲ.
ಹೌದು ಹೌದು ಹೌದು
ನಾನು ಹೇಳುವಂಥದ್ದು ನಾನೇನು ಅವ್ರ ಪರವಾಗಿಲ್ಲ, ರಘುನಾಥ್ ಪರವಾಗಿಯೂ ಇಲ್ಲ, ಭಾನುಪ್ರಕಾಶ್ ಶರ್ಮಾ ಪರವಾಗಿಯೂ ಇಲ್ಲ. ನಾನು ಏನು ಹೇಳಿದ್, ನಾನೇ ಬಂದು ನಾಮಿನೇಷನ್ ಹಾಕೋರು ಗೊತ್ತಿಲ್ಲ, ನೀವೇ ಚೇಂಜ್ ಮಾಡೋಕೆ ನಂಗೆ ಅದು ಸಂಬಂಧ ಇಲ್ಲ ಇರ್ತಕ್ಕಂಥದ್ದು. ಆದರೆ ಒಂದು ಗಮನಿಸಿದಾಗ ಎಲ್ಲೋ ಒಂದು ಕಡೆಗೆ ನನ್ನ ವ್ಯಕ್ತಿ, ನಾನು ಸೂಚಿಸಿದ ವ್ಯಕ್ತಿಗೆ ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು ಏನಾದರೂ ಒಂದು ರೀತಿಯೊಳಗೆ ಭಾವನೆ ಬಂದು ಒಂದು ರೀತಿ ಅಶಕ್ತ ರೀತಿಯೊಳಗೆ ಯೋಚನೆಯನ್ನು ಮಾಡಿ ಹತಾಶ ಮನೋಭಾವದಿಂದ ನಿನ್ನೆ ಈ ರೀತಿ ಆಗಿರ್ಬೋದು ಅವ್ರ ಕಡೆಯಿಂದ.
ಇಲ್ಲ, 100ಕ್ಕೆ 100 ಭಾಗ ನಿಮ್ಮ ಮಾತು ಸತ್ಯ. ಯಾಕೆಂದರೆ ಹತಾಶರಾಗ್ಬಿಟ್ಟಿದ್ದಾರೆ. ಅವ್ರಿಗೇನಾಗ್ಬಿಟ್ಟಿದೆ, they lost all the confidence in Karnataka. ಅಲ್ಲಿ ಅದೇನಾಗ್ಬಿಟ್ಟಿದೆ, ಎಲ್ಲೂ ಹೋದರೂ ಕೂಡ ಅವರಿಗೆ ಯಾವುದೇ ರೀತಿಯಾದಂತಿದ್ದ. ಆದರೆ ರಘುನಾಥ್ರವರಿಗೆ ಎಲ್ಲೂ ಕಡೆ ಹೋದರೂ ಕೂಡ 100ಕ್ಕೆ 70 ಭಾಗದ ನಮ್ಮ ಮತದಾರರು ಗೌರವಾನ್ವಿತ ಬ್ರಾಹ್ಮಣರು. ಅವ್ರನ್ನ ನಾನು ಎಸ್ಟೀಮ್ಡ್ ಅಂತ ಕರಿತೀನಿ, ಆ ಬ್ರಾಹ್ಮಣರನ್ನ, ಬೋನಫೈಡ್ ಅವ್ರನ್ನ. ಅವರೆಲ್ಲರೂ ಕೂಡ ಹೋದ ಕಡೆ ಎಲ್ಲಾದ್ರೂ ಕೂಡ ಅವ್ರನ್ನ ಕರೀತಾರೆ. ಆದರೆ ಇವ್ರಿಗೇನಾಗಿದೆ, ಅದನ್ನೆಲ್ಲ ನೋಡಿ ಸಾಧ್ಯವಾಗಿದೆ, ಇವ್ರನ್ನ ಏನಾರು ಮಾಡಿ ಇವ್ರ ಮೇಲೆ ಒಂದು ಮಾಡಬೇಕಾಗತ್ತೆ ಅಂತ ಹೇಳಿ ನಿನ್ನೆ ಬೇಕಂತ ಗುಲ್ಲನ್ನು ಎಬ್ಬಿಸಿ, ಗಲಾಟೆಯನ್ನು ಎಬ್ಬಿಸಿ, ಅದರಲ್ಲಿ ಗಲಾಟೆಗಳನ್ನ ಎಬ್ಬಿಸಿ ಏನಾದ್ರು ಮಾಡಿ ಇವ್ರಿಗೆ ತೊಂದರೆ ಕೊಡಬೇಕು, ಅದು ಆ ಕೆಟ್ಟ ಹೆಸರನ್ನು ನಮ್ಮ ತಂಡದ ಮೇಲೆ ಬೀಳಬೇಕು ಅಂತ ಹೊರಟಿದ್ದಾರೆ. ಆದರೆ ಯಾವುದೂ ಕೂಡ ಅವೆಲ್ಲವೂ ಕೂಡ ನಿಷ್ಪ್ರಯೋಜಕ. ಅದೆಲ್ಲವೂ ಕೂಡ ಯಾವುದು ಏನು ಸಾಧ್ಯವಾಗಲ್ಲ. ನಮ್ಮವರು ನಾಗಾಲೋಟದಲ್ಲಿ ಮುಂದುವರಿತಿದ್ದಾರೆ, ಎಲ್ಲ ಕಡೆಯೂ ಕೂಡ ಅವರಿಗೆ ಜನಬೆಂಬಲ ಇದೆ. ರಘುನಾಥ್ರವರು ಗೆದ್ದೇ ಗೆಲ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಿನ್ನೆ ನಡೆದಂಥ ಮಹಾಸಭೆ it is A ಕಾನೂನು ಬಾಹಿರ ಸಭೆ.
ಕಟ್ಟ ಕಡೆದಾಗಿ ನನ್ನ ಪ್ರಶ್ನೆ ಅಂತಂದರೆ, ಹತಾಶ ಮನೋಭಾವ ಮತ್ತೊಂದು ಮುಗಿದೊಂದು ಅದೆಲ್ಲ ವ್ಯಕ್ತವಾಗ್ತಿತ್ತು, ಅದೊಂದು ಕಡೆಗಿರಲಿ. ವೇದಿಕೆ, ಸರ್ವ ಸದಸ್ಯರ ಸಭೆ, ಯಾವುದೇ ಸಂಘ ಇರಲಿಲ್ಲ, ಅದು ನಿಮ್ಮ ಬ್ರಾಹ್ಮಣ ಮಹಾಸಭಾ ಅಂತ ದೊಡ್ಡ ಕಿರೀಟ ಇದೆ ಅಂತ ನಾನು ಭಾವಿಸ್ತಾ ಇಲ್ಲ. ಎಲ್ಲ ಜಾತಿಯ ಸಭೆಗಳು ಅಥವಾ ಸಣ್ಣ ಸಣ್ಣ ಸಂಘ ಸಂಸ್ಥೆಗಳು ವೇದಿಕೆಗೆ ಒಂದು ಡೆಕೋರಮ್ ಇರುತ್ತೆ. ಯಾರೇ ಆಗಲಿ ಅಧ್ಯಕ್ಷರು ಇಡೀ ಸಭೆಯನ್ನು ಕಂಟ್ರೋಲ್ ಮಾಡುವ ನೇತೃತ್ವ ಅವ್ರದ್ದಿರುತ್ತೆ. ಆಡಳಿತಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಧಾನ ಕಾರ್ಯದರ್ಶಿ ಉತ್ತರ ಕೊಡ್ತಾರೆ, ಅಕೌಂಟ್ಸು ಹಣಕಾಸು ಮತ್ತೊಂದು ಸಂಬಂಧಪಟ್ಟ ಖಜಾಂಚಿಗಳು ಉತ್ತರ ಕೊಡಬೇಕು. ವೇದಿಕೆಯಲ್ಲಿ ಆ ರೀತಿಯೇ ಆಗದೆ ಯಾರ್ಯಾರೋ ಮೈಕ್ಗಳನ್ನ ಹಿಡ್ಕೊಂಡು ಧ್ವನಿವರ್ಧಕ ತಮಗೆ ಇಷ್ಟ ಬಂದ ನಡ್ಕೊತಾ ಇದ್ದಂಥ ರೀತಿಯನ್ನು ಅಲ್ಲಿ ಜನರು ಅಪಹಾಸ್ಯ ಮಾಡ್ತಾ ಇದ್ರು.
ಹೌದು ಹೌದು.
ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಮೋಹನ್?
ಅಲ್ಲ, ಅವ್ರಿಗೆ ಏನಾಗಿತ್ತು ಪರಿಸ್ಥಿತಿ ಅಂತಂದರೆ, 21/3/2025ರಂದು ನಾನೊಂದು ಪತ್ರವನ್ನು ಕೊಟ್ಟೆ. ನಾನು ಮಹಾಸಭೆಯಲ್ಲಿ ಮಂಡಿಸತಕ್ಕಂಥ ವಿಷಯಗಳು ಅಂತೇಳಿ.
ಹ್ಞೂ ಹ್ಞೂ
ಇದರಲ್ಲಿ ತಾವು ನೋಡ್ಬೋದು, ಅದು ಕಾನೂನು ಬಾಹಿರ ಸಭೆ ಅನ್ನೋದನ್ನು ನಾನು ಅಲ್ಲೇ ಪ್ರೂವ್ ಮಾಡಿದ್ದೀನಿ. ಹೇಗೆ ಅಂತಂದರೆ, ನಾನು ವ್ಯವಸ್ಥಾಪಕರಿಗೆ ಪತ್ರವನ್ನು ನೀಡ್ತೀನಿ. ವ್ಯವಸ್ಥಾಪಕರು he is below, ಯಾಕೆಂತಂದರೆ is A paid employee, ಆತನಿಗೆ ಮಾತ್ರ ನಾನು ಅಡ್ರೆಸ್ ಮಾಡ್ತೀನಿ.
ಹೌದು ಹೌದು,
ಯಾಕೆಂತಂದರೆ ಇವರು ನಡೆಸ್ತಿರೋದೇ ಕಾನೂನು ಬಾಹಿರ.
ಬಾಹಿರ
ಸಭೆ ಕಾನೂನು ಬಾಹಿರ ಆದ್ದರಿಂದ ನಾನು ಅವರಿಗೆ ಕೊಡ್ತೀನಿ. ಇದನ್ನೆಲ್ಲ ಅವರು ನೋಡಿದ್ರು, ಏನು ಚರ್ಚೆ ಮಾಡ್ತಾನೆ ಇವನು ಅಂಥೇಳಿ. ಆವಾಗ ಹತಾಶರಾಗಿ ಏನಾದರೂ ಮಾಡಿ ನಮ್ಮ ಮೇಲೆ ಆಪಾದನೆಯನ್ನು ಮಾಡ್ತಕ್ಕಂಥದ್ದು. ಅದರಲ್ಲಿ ಈ ಕಾಗಕ್ಕ ಗುಬ್ಬಕ್ಕನ ಕತೆ ಅಂತ ಹೇಳಿರಬೇಕು, ಅದನ್ನು ಮಾಡಕ್ಕೆ ಕೊಟ್ಟರು.
ಹೌದು ಹೌದು ಹೌದು
ಆದರೆ when the cow is in my hand the calf cannot go ಅಂತಕ್ಕಂಥದ್ದು ಒಂದು ಸೇ ಇದೆ. ಅದಕ್ಕೋಸ್ಕರ ನಮ್ಮಲ್ಲಿ ಹಸು ಇದೆ, ಕರು ಕೂಡ ನಮ್ಮ ಜೊತೆಲೇ ಬರುತ್ತೆ ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ನಾನು ಇಡೀ ರಾಜ್ಯದ ಜನತೆಗೆ ನಾನು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀನಿ. ನಿನ್ನೆ ನಡೆದಿರ್ತಕ್ಕಂಥದ್ದು ಕಾನೂನು ಬಾಹಿರ ಸಭೆ. ನಾಳೆ ನಾನು ಕಾನೂನಿನ ಸಮರವನ್ನು ನಾಳೆ ಮುಂದುವರಿಸ್ತೀನಿ. ಎಲ್ಲರಿಗೂ ಕೂಡ ಕ್ರಮ ತಗೊಳ್ಳಿ ಅಂತ ಹೇಳಿ ನಾನು ಮುಖ್ಯಮಂತ್ರಿಗಳನ್ನು ಕೂಡ ನಾಳೆ ನಾನು ಭೇಟಿ ಮಾಡ್ತಾ ಇದ್ದೀನಿ.
ಸರ್, ಖಂಡಿತ ಕಾನೂನಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಷಯಗಳನ್ನು ಹೇಳಿದಿರಿ, ಕಾನೂನು ಹೋರಾಟವನ್ನು ಮುಂದುವರಿಸ್ತೀರಿ, ಚುನಾವಣೆಗೆ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದೀರಿ. ಕಟ್ಟೆ ಕಡೆದಾಗಿ ನಂದು ಇನ್ನೊಂದು ಪ್ರಶ್ನೆ ಅಂದರೆ, ಇದೆಲ್ಲವೂ ಕಾನೂನು ಕತೆ ಆಯಿತು, ಹೋರಾಟ, ಚೀರಾಟ, ಅಸಹ್ಯಕರವಾದ ಸರ್ವ ಸದಸ್ಯರ ಸಭೆ, ಆ ಸರ್ವ ಸದಸ್ಯ ಸಭೆ ನಿರ್ಣಯವೂ ಕೂಡ ಯಾವುದೇ ಕೂಡ ಅಧಿಕೃತವಲ್ಲ ಅನ್ನುವಂಥ ಎಲ್ಲವೂ ಹೇಳಿದಿರಿ. ಚುನಾವಣೆ ವಿಚಾರಕ್ಕೆ ಬರೋದಾದರೆ ರಘುನಾಥನ ಯಾಕ್ರಿ ಗೆಲ್ಲಿಸಬೇಕು? ರಘುನಾಥ್ ನಾನು ಕೇಳ್ತಿರೋದು ಸಹಜವಾಗಿರೋ ಪ್ರಶ್ನೆ. ರಘುನಾಥನೇ ಹೋದ ಸಲ ಸೋತರು 400 ಚಿಲ್ಲರೆ ಓಟೊಳಗೆ, ಖಂಡಿತ. ಈ ಸಲ ಲಕ್ಷ್ಮೀಕಾಂತ್ರವ್ರ ಬಣ ಅವ್ರ ಜೊತೆ ಒಳಗಿದೆ, ಸಂತೋಷ. BNV Subrahmanya ಬಣ ಅವ್ರ ಜೊತೆಲಿದೆ, ಸಂತೋಷ. CVL Shastri ಬಣ, ಇದೆಲ್ಲವೂ ಚುನಾವಣೆಯ ಪ್ರಚಾರಕ್ಕೆ ನಿಮ್ಗೆ ಏನು ಬೇಕೋ ಹಾಗೆ ಬಳಸ್ಕೊಳ್ಳಿ ಮೋಹನ್ ಅವರೇ. ನಂದು ನೇರವಾದ ಪ್ರಶ್ನೆ, ರಘುನಾಥಿಗೆ ಒಬ್ಬ ಸಾಮಾನ್ಯ ಸದಸ್ಯ ಯಾಕೆ ಮತ ಹಾಕಬೇಕು? ಇಷ್ಟು ಮರ್ಯಾದೆ ತೆಗೆದಿದ್ದನ್ನು ಮುಂದುವರಿಸ್ಕೊಂಡು ಮತ್ತಷ್ಟು ಮರ್ಯಾದೆ ತೆಗಿಯಕ್ಕೆ ಹಾಕಬೇಕಾ, ಮರ್ಯಾದೆ ಉಳ್ಸೋಕೆ ಹಾಕಬೇಕಾ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಮತದಾರರಿಗೆ ನಿಮ್ಮದೊಂದು ಸಂದೇಶ ಕೊಡಿ.
ಮೊದಲನೇದಾಗಿ ಎಸ್ ರಘುನಾಥ್ರವರು ಸಚ್ಚಾರಿತ್ರರು, ಸೃಜನಶೀಲರು ಮತ್ತು ಅವರು ವಿದ್ಯಾವಂತರು, ಘನವೆತ್ತವರವರು. ಯಾಕೆಂತಂದರೆ ಯಾವುದನ್ನು ಏನಾದ್ರು ಒಂದು ವಿಷಯ ಹೇಳಿದ್ರೆ ಅವರಿಗೆ ನೀವು ತಕ್ಷಣ ಅದನ್ನು ತಲೆಯಲ್ಲಿ ಇಟ್ಟುಕೊಂಡು ಅಲ್ಲೇ ತಕ್ಷಣ ದೂರವಾಣಿ ಕರೆ ಮಾಡಿ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಸೂಚಿಸ್ತಕ್ಕಂಥವ್ರು ಅವರು. ಏನಾದರೂ ಕೂಡ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ತಮ್ಮಲ್ಲಿ ಇರುತ್ತೋ ಬಿಡುತ್ತೋ ಯಾರಿಗಾರು ಹೇಳಿ ಮಾಡ್ತಾರೆ, ಅಥವಾ ತಮ್ಮಲ್ಲೇ ಇದ್ದರೆ ಕೊಟ್ಬಿಟ್ಟು ಹೋಗಿ ಮಾಡ್ಕೊಳ್ಳಿ ನಾನು ಇದ್ದೀನಿ ಅಂತ ಹೇಳಿ ಸುಮಾರು ನೂರಾರು ಜನರಿಗೆ ಸಹಾಯ ಮಾಡಿದ್ದಾರೆ. ನಾನು ನೋಡಿರ್ತಕ್ಕಂಥದ್ದು ಉದಾಹರಣೆಗೆ ಹೇಳಬೇಕು ಅಂತಂದರೆ, ಗುರುರಾಘವೇಂದ್ರ ಸಹಕಾರ ಬ್ಯಾಂಕು 2020 ಜನವರಿಯಲ್ಲಿ ಅವತ್ತಿನ ದಿವಸ ತೊಂದರೆಗೊಳಗಾದಾಗ ಅಲ್ಲಿರ್ತಕ್ಕಂಥ ಸುಮಾರು 100ಕ್ಕೂ ಹೆಚ್ಚು ಜನರನ್ನು ಕರೆದು 25,000 ರೂಪಾಯಿಗಳನ್ನು ಅವರ ಒಂದು ಜೀವನೋಪಾಯಕ್ಕೆ ನೀಡಿದಂಥ ವ್ಯಕ್ತಿ ಆತ. ಅಂಥ ವ್ಯಕ್ತಿಯನ್ನು ಇವತ್ತಿನ ದಿವಸ ನೀವು ಯಾರದೇ ಹೋಗಿ ಅವ್ರ ಮನೆ, ಯಾಕಂದ್ರೆ ನಾನು ನೋಡಿರ್ತಕ್ಕಂಥದ್ದು ಅವ್ರನ್ನ ನಾವು ಬಾಡಿ ಲ್ಯಾಂಗ್ವೇಜ್ ಅಂತ ಕರಿತೀವಿ, ಅದನ್ನು ನಾವು ನೋಡಿದಾಗ ಎಲ್ಲರ ಜೊತೆನೂ ಕೂಡ ಉತ್ತಮವಾಗಿ ವ್ಯವಹರಿಸ್ತಾರೆ. ಯಾರದೇ ಜೊತೆಗಿಲ್ಲ ಒಂದು ಕೆಟ್ಟ ಮಾತಾಡೋದಿಲ್ಲ. ನಾವಾರು ಸ್ವಲ್ಪ ಜೋರಾಗಿ ಮಾತಾಡ್ಬಿಡ್ತೀವೇನೋ, ಆದರೆ ಆತ ಒಂದು ದಿನ ಯಾರ ಹತ್ರನೂ ಕೆಟ್ಟ ಮಾತಾಡೋದಿಲ್ಲ, ಹೆಚ್ಚಾಗಿ ಇದು ಮಾಡೋದಿಲ್ಲ. ಎಲ್ಲರನ್ನೂ ಕೂಡ ಎಜುಕೇಟೆಡ್ ವೇ ಅಂತ ಕರಿತೀವಿ ಅದನ್ನು ನಾವು. ಅಂಥ ಇದರಲ್ಲಿ ಕರೆದು ಎಲ್ಲರನ್ನೂ ಕೂಡ ಹತ್ತಿರ ಬರ್ಮಾಡ್ಕೊಳ್ತಕ್ಕಂಥ ವ್ಯಕ್ತಿ. ಯಾಕೆಂತಂದರೆ ಜೇನು ಅವರು ಜೇನಿದ್ದ ಕಡೆ ಇರುವೆ ಬಂದೇ ಬರುತ್ತೆ. ಅಲ್ಲಿ ಆ ಜೇನನ್ನು ನಾವು ಇವತ್ತಿನ ಸಹ ಗೆಲ್ಲಿಸ್ಕೊಡಿ, ರಘುನಾಥ್ರವ್ರನ್ನ ಗೆಲ್ಲಿಸ್ಕೊಡಿ ಅಂತ ಹೇಳಿ ನಾನು ರಾಜ್ಯದ ಜನತೆಗೆ ಮನವಿಯನ್ನು ಮಾಡ್ತಾಯಿದ್ದೀನಿ.
ಸರ್, ತುಂಬ ಧನ್ಯವಾದಗಳು ತಮಗೆ.
ನಮಸ್ಕಾರ. ಈ ಒಂದು ವಾಹಿನಿಗೆ ನನ್ನನ್ನು ಕರೆದು ಇವತ್ತಿನ ದಿವಸ ಈ ಸಂದರ್ಶನವನ್ನು ಕೇಳಿದಂಥ ಸನ್ಮಾನ್ಯ ಶ್ರೀ Sudhindra Kumar ಅವರಿಗೆ ಹಾಗೂ ಈ ವಾಹಿನಿಯ sudhi mrudanga ವಾಹಿನಿಯ ಎಲ್ಲ ಒಂದು ನಮ್ಮ ಫೋಟೋಗ್ರಾಫರ್ಸ್ ಇರ್ಬೋದು ಅಥವಾ ವಿಡಿಯೋಗ್ರಾಫರ್ಸ್ ಇರ್ಬೋದು ಅಥವಾ ಕ್ಯಾಮ್ರಾಮನ್ಸ್ ಇರ್ಬೋದು, ಎಲ್ರಿಗೂ ಕೂಡ ಈ ಒಂದು ಎಲ್ರಿಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ವೀಕ್ಷಕರೇ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಸಂಬಂಧಪಟ್ಟ ಹಾಗೆ ಚುನಾವಣೆಯ ಪ್ರಕ್ರಿಯೆಗಳು ಏನು ನಡೀತದೆ ಅದಕ್ಕೆ ಸಂಪೂರ್ಣ ವರದಿಯನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಮೊನ್ನೆ ನಡೆದಂಥ ಸಭೆಯಲ್ಲಿ ಆದಂಥ ಘಟನಾವಳಿಗಳ ಕುರಿತಂತೆ ಕಾನೂನಿನ ವಿಚಾರವನ್ನು ಮೋಹನ್ ಅವರಿಂದ ಪಡೆದುಕೊಂಡಿದ್ದೇವೆ. ನಂತರದ ಒಂದು ಮುಂದುವರೆದ ಭಾಗವಾಗಿ ರಘುನಾಥರವನ್ನು ಯಾಕೆ ಗೆಲ್ಲಿಸಬೇಕು ಅನ್ನುವಂಥ ಪ್ರಸ್ತಾಪವನ್ನು ಕೂಡ ಅವರು ಮುಂದೆ ಇಟ್ಟಿದ್ದೇವೆ. ಇದೇ ರೀತಿ ಬೇರೆ ಬೇರೆಯವರ ಸಂದರ್ಶನವನ್ನು ನಾವು ಮಾಡ್ತೇವೆ, ಯಾರೊಬ್ಬರು ಸೀಮಿತವಾಗಿದ್ದೀವಿ ಅಂತಲ್ಲ. ಮೋಹನ್ ರವರು ಕಡೆಯಲ್ಲಿ ಒಂದು ಮಾತನ್ನು ಹೇಳಿದ್ರು, ರಘುನಾಥ್ರವರು ಅತ್ಯಂತ ಸಚ್ಚಾರಿತ್ರವುಳ್ಳ ವ್ಯಕ್ತಿ, ಸಂಘಟನೆಯಲ್ಲಿರ್ತಕ್ಕಂಥ ವ್ಯಕ್ತಿ, ಸರಳ ವ್ಯಕ್ತಿ. ನಾನು ಅವ್ರಿಗೆ ನೇರವಾಗಿ ಅದು ಇದೆಲ್ಲವೂ ನೀವು ಮುಳುವಾಗ್ಬಿಡುತ್ತೇನೋ ಅಂಥೇಳಿ ಅಂತ. ಯಾಕೆ ಅಂತಂದರೆ ನಿನ್ನೆ ಈ ಭಾಗದಲ್ಲಿ ಕೂತಂಥವ್ರು ಗುಂಡಾ ರೀತಿಯಲ್ಲಿ ವರ್ತಿಸಿದಾಗೆ ರಘುನಾಥ್ ತಂಡ ಗುಂಡಾ ರೀತಿಯಲ್ಲಿ ವರ್ತಿಸಿದ್ರೆ ಬಹುಶಃ ಗೆಲ್ತಾ ಇದ್ರೇನೋ ಅಂತ ಅನಿಸುತ್ತೆ. ನಿಜಕ್ಕೂ ಸಚ್ಚಾರಿತ್ರವಂತರೇ. ಅಷ್ಟೇ ಅಲ್ಲ, ರಾಘವೇಂದ್ರ ಬ್ಯಾಂಕಿನ ಒಂದು ಪ್ರಸ್ತಾಪ ಮಾಡಿದಾಗ ಅದಕ್ಕೆ ಒಂದು ಮಾಹಿತಿಯನ್ನು ಕೊಟ್ಟು ನಾನು ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಅವ್ರು ಯಾರು 25,000 ಸಹಾಯ ಮಾಡಿದ್ರು, ಮತ್ತೊಂದು ಸಹಾಯ ಮಾಡಿದ್ರು ಅಂತ ಹೇಳಿದಾಗ ಆ ಒಂದು ಏನು ಗ್ರಾಹಕರ ಒಂದು ಸಂಘಟನೆ ಮಾಡಿದ್ರು, ಅದಕ್ಕೆ ವಾಪಸ್ ಬಂತು 5-5 ಲಕ್ಷ ರೂಪಾಯಿ ಹಣ ಬಂತಲ್ಲ ಫಿಕ್ಸೆಡ್ ಡೆಪಾಸಿಟ್ ಅವರಿಗೆ. ಇವರು ಆ ಬಂದ 10 ಲಕ್ಷ ರೂಪಾಯಿನ ಆ ಸಂಘಟನೆಗೆ ಕೊಟ್ಟು ನೀವು ಯಾರು ಅಶಕ್ತರಿದ್ದಾರೆ, ಯಾರು ಜೀವನೋಪಾಯಕ್ಕೆ ಬೇಕಾದ್ರೂ ಬಳಸ್ಕೊಳ್ಳಿ ಅಂತ ಹೇಳಿದಂಥವ್ರು. ದುಡ್ಡಿದ್ದವ್ರು ಯಾರೂ ದುಡ್ಡು ಕೊಡೋ ಮನಸ್ಸು ಮಾಡಲ್ಲ, ದುಡ್ಡಿಲ್ಲದೆ ಇದ್ದರೆ ಕೊಡೋಕ್ಕೆ ಮನಸ್ಸೇ ಇರಲ್ಲ. ಅಂಥದ್ರೊಳಗೆ ಬಂದರೆ ಸಾಕು ಅಂತ ಕಾಯುವ ಹೊತ್ತಿನೊಳಗೆ ಆ ಬಂದು ದುಡ್ಡನ್ನು ಕೊಟ್ಟಿದ್ದಾರೆ ಅಂತಂದರೆ ಬ್ರಾಹ್ಮಣ ಸಭಾದಿಂದ ಕೊಂಡುಕೊಂಡು ಹೋಗೋದಕ್ಕೆ, ತಂದುಕೊಂಡು ಹೋಗೋದಕ್ಕೆ, ತಿಂದುಕೊಂಡು ಹೋಗೋದಕ್ಕೆ ಏನೂ ಇಲ್ಲ, ತಿನ್ನಲಿಕ್ಕೋಸ್ಕರವಾಗಿ ಬರ್ತಿಲ್ಲ, ತಂದು ಹಾಕಲಿಕ್ಕೆ ಬರ್ತಾ ಇದ್ದಾರೆ ಅನ್ನುವಂಥ ಪ್ರಸ್ತಾಪವನ್ನು ಮೋಹನ್ ರವರು ಹೇಳಿದ್ದಾರೆ ಅಂತ ಹೇಳ್ತಾ ರಘುನಾಥ್ರವ್ರು ಗೆಲ್ತಾರ, ಪ್ರತಿಸ್ಪರ್ಧಿ ಗೆಲ್ತಾರ ಕಾದ್ ನೋಡೋಣ. ಆದರೆ ಸದ್ಯದ ಪರಿಸ್ಥಿತಿಯೊಳಗೆ ಸಚ್ಚಾರಿತ್ರ ಇರುವಂಥ ರಘುನಾಥ್ರವರ ಆಯ್ಕೆ ಅಗತ್ಯ, ಅವಶ್ಯ ಎನ್ನುವಂಥದ್ದನ್ನು ಹಲವರು ಪ್ರತಿಪಾದಿಸಿರತಕ್ಕಂಥ ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಸುದ್ದಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.